जरा पीछे हाथ पीछे।
ಹಾಂ.
ಆ, ಇವತ್ತಿನ ದಿನ ಆ, ಸಂತೋಷ್ ಬಾಗಲಕೋಟೆ ಅವರು ಹಾಗೂ ಆ, ಆ, ವಿರಾಗ್ ಅಮೋಘ್ ಅವರು ಹಾಗೂ ಯಶಸ್ವಿನಿ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿ ಒಂದು ಸನ್ನೆ ಒಂದು ಮಾತು ಮೂವಿಯ ಚಿತ್ರವನ್ನು ಅವರು ಇವತ್ತು ರಿಲೀಸ್ ಮಾಡಿದ್ದಾರೆ. ಆ, ಬಹಳ ಖುಷಿಯ ವಿಚಾರ ಹಾಗೂ ಬಹಳ ಪವಿತ್ರ ಏನಂದ್ರೆ, ಇವತ್ತು ನಮ್ಮ ಗೋಕಾಕ್ ಆ, ದೇವಿ ಜಾತ್ರಾ ಇವತ್ತು ಸ್ಟಾರ್ಟ್ ಆಗಿದೆ. ಸೊ ಅದಕ್ಕಾಗಿ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಏನಂದ್ರೆ, ತಾವೆಲ್ಲರೂ ತಮ್ಮ ಕುಟುಂಬ ಸಮೇತ ಬಂದು ಅವ್ರಿಗೂ ಆಶೀರ್ವಾದ ಮಾಡ್ಬೇಕಂತ ನಾನು ತಮ್ಮೆಲ್ಲರಿಗೂ ಕೇಳ್ಕೊತೀನಿ. ಹಾಗೇನೆ ಮುಂದಿನ ದಿನಮಾನಗಳಲ್ಲಿ ಅವರು ಇಡೀ ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಹಾಗೇನೆ ಅದಕ್ಕಾಗಿ ಎಲ್ಲ ಕರ್ನಾಟಕ ಜನತೆಗೂ ಕೂಡ ಅವ್ರಿಗೂ ಕೂಡ ಅವ್ರಿಗೆ ಆಶೀರ್ವಾದ ತಾವೆಲ್ಲರೂ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಸೊ ಇಡೀ ಟೀಮ್ಗೆ ಆಲ್ the best.
ನೋಡಿ.
ನಮಸ್ಕಾರ. ಗೋಕಾಕ್ ಜನತೆಗೆ ತುಂಬಾ ತುಂಬಾ thank you. ಮತ್ತೆ ಎಲ್ರಿಗೂ ಲಕ್ಷ್ಮೀ ಜಾತ್ರೆಯ ಶುಭಾಶಯಗಳು. ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಡೇ ಫಸ್ಟ್ ಶೋ ನಿಮ್ಮ ಲಕ್ಷ್ಮೀ ಟಾಕೀಸ್ ಅಲ್ಲಿ ನಡೀತಾ ಇದೆ. ಎಲ್ಲರೂ ಸಾಲ್ ಸಾಲಾಗಿ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ತುಂಬಾ ನವಿರಾದ ಪ್ರೇಮ ಕತೆ. ಅಶ್ವಿನಿ ನಾಚಪ್ಪ ಈ ಸಿನಿಮಾದ ನಟ ನಾಯಕಿ. ಆಮ್, ಅಷ್ಟೇ ಹೇಳ್ ಹೇಳ್ತೀನಿ ನಾನು. ಆ, ಅದೇ ಮೊದಲೇ ಹೇಳ್ದಾಗೆ ಒಂದು ನವಿರಾದ ಪ್ರೇಮದ ಕತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇಡೀ ಫ್ಯಾಮಿಲಿ ಬಂದು ನೋಡ್ಬೋದು. ನಿಮ್ಗೆಲ್ರಿಗೂ ಖುಷಿ ಆಗುತ್ತೆ. ಬನ್ನಿ, ನಮ್ ಜೊತೆ ಸಿನಿಮಾ ಕೂತ್ ನೋಡಿ, ಹಾಗೆ ಎಲ್ರಿಗೂ ಹೇಳ್ಕೊತಾ ಬನ್ನಿ. ಮತ್ತೊಂದ್ಸತಿ ಜಾತ್ರೆಯ ಶುಭಾಶಯಗಳು.
ಗೋಕಾಕ್ನ್ಯಾಗ ನನ್ನ ಸಿನಿಮಾ ಬರತೈತೆ ಅಂದ್ರೆ ನಂಗೆ ಭಾಳ ಖುಷಿ ಐತಿ. ಯಾಕಂದ್ರೆ ನಾನು ಹತ್ತು ಹನ್ನೆರಡು ವರ್ಷದಿಂದ ಹೀರೋ ಆಗಬೇಕು, ಸಿನಿಮಾ ಮಾಡ್ಬೇಕಂತ ಕನಸು ಕಟ್ಕೊಂಡು ಬಂದವನ. ಸಿನಿಮಾ ರೆಡಿ ಆಗೈತಿ, ಇವತ್ತು ಬಿಡುಗಡೆ ಮಾಡೇವಿ. ಜೂನ್ ಮೂವತ್ತು ಹನ್ನೆರಡು ಗಂಟೆಗೆ ರಿಲೀಸ್ ಆಯಿತು. ಪ್ರಿಯಾ ಮೇಡಮ್ ಅವ್ರು ಬಂದಿದ್ರು, ಭಂಡಾರಿ ಮಹೇಶ್ ಅವ್ರು ಬಂದಿದ್ದಾರೆ. ಭಾಳ ಖುಷಿ ಆಯಿತು, ಭಾಳ ಖುಷಿ ಆಗೈತಿ ಇವತ್ತು ನನಗೆ. ಆದ್ರೆ ಒಳಗೊಂದು ಟೆನ್ಷನ್ ಐತಿ, ಜನ ಒಳಗೆ ಸಿನಿಮಾ ನೋಡತ್ತಾರೋ ಹೊರಗೆ ಬಂದು ಏನು ಹೇಳ್ತಾರ ಅನ್ನೋದು ಒಂದು ಕ್ಯೂರಿಯಾಸಿಟಿ ಭಾಳ ಐತಿ. ಹಾಗಾಗಿ ನಾವು ಭಾಳ ಚಲೋ ಸಿನಿಮಾ ಮಾಡೋ ಭಾಳ ಖುಷಿ ಐತಿ ನಮಗೆ. ಅದನ್ನು ಜನನೂ ಹೇಳ್ತಾರಂತ ನಂಗೆ ಕಾನ್ಫಿಡೆಂಟ್ ಐತಿ, ನಮ್ಮ ಟೀಮ್ಗೂ ಒಂದು ಕಾನ್ಫಿಡೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವು ಮೀಡಿಯಾದವರು, ಗೋಕಾಕ್ ನ್ಯೂಸ್ ಅವರು ಆಗಲಿ ಆಗಲಿ ಅಥವಾ ಹಲೋ ಗೋಕಾಕ್ ಆಗಲಿ ಎಲ್ಲರೂ ನಮಗೆ ಬಂದಿದ್ದೀರಿ, ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳತ್ತೇನೆ ರೀ. ನಮಸ್ಕಾರ.
ತಮ್ಮ ಹೆಸರು? ತಮ್ಮ ಹೆಸರು?
ಹಾಂ, ವೀರಂಗ ಅಮೋಘ್ ಅಂತ ಹೇಳಿ.
ನಮಸ್ಕಾರ. ಆ, ಒಂದು ಸನ್ನೆ ಒಂದು ಮಾತು ಸಿನಿಮಾ ಇವತ್ತು ಆ, ಈ ಗೋಕಾಕ್ ಟಾಕೀಸ್ನಾಗ ನಮ್ಮ ಲಕ್ಷ್ಮೀ ಟಾಕೀಸ್ ಒಳಗೆ ರಿಲೀಸ್ ಆಗಿದೆ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಹತ್ತು ವರ್ಷದ ನಂತರ ಆ, ನಮ್ದೇನಿದೆ ನಮ್ಮ ಊರಲ್ಲಿ ಗೋಕಾಕ್ ಜಾತ್ರೆ ಆಗ್ತಾ ಇದೆ, ಲಕ್ಷ್ಮೀ ದೇವ್ರ ಜಾತ್ರೆ, ಭಂಡಾರದ ಜಾತ್ರೆ. ನನಗೆ ಇಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಹತ್ತು ವರ್ಷದ ಹಿಂದ್ಗಡೆ ಆದಾಗ ನಾವು ಇಲ್ಲೊಂದು ಲಕ್ಷ್ಮೀ ದೇವ್ರದ್ದು ಒಂದು ಆಲ್ಬಮ್ ರಿಲೀಸ್ ಮಾಡಿದ್ವಿ. ಇವತ್ತು ಹತ್ತು ವರ್ಷ ಆದ್ಮೇಲೆ ಮತ್ತೆ ಜಾತ್ರೆ ಆಗ್ತಾ ಇದೆ. ಅದೇ ಸಂತೋಷದಲ್ಲಿ ನಮ್ಮದೇ ಒಂದು ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಜನರನ್ನು ತುಂಬಾ ಖುಷಿಯಿಂದ ನೋಡ್ತಾ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಾವೊಂದು ರಿಕ್ವೆಸ್ಟ್ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಆ, ನಾನು ನಿರ್ದೇಶನ ಮಾಡಿರೋ ಸಿನಿಮಾ ಅಂಡ್ ಈ ಸಿನಿಮಾದಲ್ಲಿ ಇದೇ ಗೋಕಾಕ್ನವರಂತ ವಿರಂಗ್ ಅಮೋಘ್ ಅಂತ ಹೇಳ್ಬಿಟ್ಟು ಆಕ್ಟ್ ಮಾಡಿದ್ದಾರೆ. ಗೋಕಾಕ್ ಅವರನ್ನೇ ನಿರ್ಮಾಣ ಮಾಡಿರುವಂತಹ ಸಿನಿಮಾ. ನೀವೆಲ್ಲರೂ ಬಂದು ಕುಟುಂಬ ಸಮೇತ ಸಿನಿಮಾ ನೋಡಬೇಕು. ನಮ್ಮ ನಮ್ಮ ಹೊಸ ತಂಡಕ್ಕೆ ನೀವು ಸಪೋರ್ಟ್ ಮಾಡಬೇಕು. ನೀವು ಫಸ್ಟು ನಾನು ಇಡೀ ಕರ್ನಾಟಕದಲ್ಲಿ ನಾವು ನೆಕ್ಸ್ಟ್ ಮಂತ್ ರಿಲೀಸ್ ಮಾಡತ್ತೀವಿ. ಫಸ್ಟು ಗೋಕಾಕ್ದಾಗ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ನೀವು ಬಂದು ಕುಟುಂಬ ಸಮೇತವಾಗಿ ನೀವು ಬಂದು ನಾವು ಸಿನಿಮಾ ನೋಡಬೇಕು ಅಂತ ನಾವು ತುಂಬಾ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆ, ಇವತ್ತು ಫಸ್ಟ್ ಶೋ ನಡೀತಾ ಇದೆ. ನಾನು ಕೂತಿದ್ದೆ, ಆ, ತುಂಬಾ ಚೆನ್ನಾಗಿ ಬಂದಿದೆ. ಫೈನಲಿ ನಾವು ಆ,
ಪಿಕ್ಚರ್ ನೋಡಿ
ನೋಡಿ, ಎಲ್ಲರೂ ಬನ್ನಿ, ಪಿಕ್ಚರ್ ನೋಡಿ, ಆ, ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ನಮ್ಮ ಹುಡುಗರು, ನಾವು ಶಾಲೆ ಕಲಿಸಿರ್ತಕ್ಕಂಥ ಹುಡುಗರು, ನಮ್ಮ ಮುಂದೆ ಆಟ ಆಡಿ ಬೆಳೆದಿರ್ತಕ್ಕಂಥ ಹುಡುಗರು ನೋಡೋಕೆ ಭಾಳಷ್ಟು ಖುಷಿ ಆಗುತ್ತೆ. ಮತ್ತೊಂದು ಒಳ್ಳೆಯ ಸಿನಿಮಾ ಮಾಡಿದ್ದಾರೆ, ಒಂದು ಸನ್ನೆ ಒಂದು ಮಾತು ಅಂತ. ಹಾಗಾಗಿ ಈ ಪಿಕ್ಚರನ್ನು ನಾನು ಪೂರ್ತಿ ಇನ್ನೂ ನೋಡಿಲ್ಲ, ಅರ್ಧ ನೋಡಿದ್ದೀನಿ. ಆದರೆ ಭಾಳಷ್ಟು ಒಂದು ಒಳ್ಳೆಯ ನೈಜವಾಗಿರ್ತಕ್ಕಂಥ ಒಂದು ಕಥೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮುಂಬರುವ ದಿವಸಗಳಲ್ಲಿ ಅದನ್ನು ಪೂರ್ತಿ ನೋಡ್ತೀನಿ. ಒಟ್ಟು ಒಂದು ಖುಷಿ ಏನಂತಂದರೆ, ನಮ್ಮ ಗೋಕಾಕ್ ಹುಡುಗರು ಎಲ್ಲ ರಂಗದಲ್ಲಿ ಕೂಡ ಭಾಳಷ್ಟು ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಹೆಸರು ಮಾಡ್ತಾ ಇದ್ದಾರೆ. ಇದು ಪಿಕ್ಚರ್ನು ಕೂಡ ಭಾಳಷ್ಟು ಯಶಸ್ವಿಯಾಗಲಿ. ಕನ್ನಡಿಗರು, ವಿಶೇಷವಾಗಿ ನಮ್ಮ ಗೋಕಾಕದ ಎಲ್ಲ ಜನರು ಈ ಸಿ ಒಂದು ಸಿನಿಮಾನ ನೋಡಬೇಕು, ಹುಡುಗರನ್ನ ಬೆಳೆಸಬೇಕು. ಇನ್ನೂ ಹೆಚ್ಚಿನ ಹೆಚ್ಚಿನ ಸಿನಿಮಾಗಳು, ಚಲನಚಿತ್ರಗಳು ಅವರಿಂದ ಬರಬೇಕು ಅನ್ನುವಂಥದ್ದು. ಮತ್ತು ಬಾಲ್ಯದಲ್ಲಿಯೇ ಅವನಿಗೆ ಈ ರೀತಿಯಾಗಿರ್ತಕ್ಕಂಥ ಹವ್ಯಾಸ ಇತ್ತು. ಆವಾಗಲೇ ನಾವು ಕಂಡಿದ್ವಿ, ಒಂದಿಲ್ಲ ಒಂದು ದಿವಸ ಈ ರೀತಿಯಾಗಿ ಆಗ್ತದೆ ಅಂತೇಳಿ. ನಮಗೇನು ಆಶ್ಚರ್ಯ ಆಗಿಲ್ಲ. ನಮ್ಮ ಒಂದು ಆಸೆ, ನಮ್ಮದೇನು ಅಭಿಪ್ರಾಯ ಇತ್ತು, ಅದು ಈಡೇರಿದೆ ಅಂತ ಹೇಳಿ ನಾವು ಇದಕ್ಕೆ ಖುಷಿ ಪಡ್ತೀವಿ. ನಮ್ಮ ಹುಡುಗರು ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಕೆಲಸ ಮಾಡಲಿ, ಇವರಿಗೆ ಎಲ್ಲರೂ ಕೂಡ ಕನ್ನಡಿಗರು ಪ್ರೋತ್ಸಾಹ ನೀಡಬೇಕಂತೇಳಿ ಈ ಮೂಲಕವಾಗಿ ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ನಮಸ್ಕಾರ. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸಿನಿಮಾ ಫುಲ್ ಭರ್ತಿ ಆಗಿದೆ ಥಿಯೇಟರು. ಎಲ್ಲ ಸೀನ್ಗೂ ವಿಸಿಲು, ಸಿಳ್ಳೆ, ನಗು ಎಲ್ಲಾನು ಶುರುವಾಗಿದೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಇನ್ನೂ ಹೆಚ್ಚಾಗಿ ಬಂದು ಗೋಕಾಕ್ ಜನತೆ ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. ತುಂಬಾ ಚೆನ್ನಾಗಿದೆ ಮೂವಿ, ರೆಸ್ಪಾನ್ಸ್ ಇದೆ. ಈಗ ಹೊರಗೆ ಬಂದವ್ರನ್ನ ಕೇಳ್ಕೊಂಡು ಮತ್ತೆ ಬನ್ನಿ. ತುಂಬಾ ಚೆನ್ನಾಗಿ ಎಲ್ಲರೂ ರಿಯಾಕ್ಟ್ ಮಾಡ್ತಿದ್ದಾರೆ. ಹೀರೋ ಡೈಲಾಗಿಗೆ, ಎಂಟ್ರಿಗೆ, ಎಲ್ಲ ಪ್ರತಿಯೊಂದು ಸೀನ್ಗೂ ರಿಯಾಕ್ಟ್ ಮಾಡ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಬನ್ನಿ. ಒಂದು ಸನ್ನೆ ಒಂದು ಮಾತು ಗೆಲ್ಲಿಸ್ಕೊಡಿ.
ಡಿ ಕೌಶಿಕ್ ಅಂತ, ಒಂದು ಸೊನ್ನೆ ಒಂದು ಮಾತು ಸಿನಿಮಾದ ಡಿ ಒ ಪಿ. ಅದ್ಭುತವಾದ ಜಾಗಗಳಲ್ಲಿ ಅದ್ಭುತವಾಗಿ ಶೂಟ್ ಮಾಡಿದ್ದೀವಿ. ಇಡೀ ಟೀಮು ಕಷ್ಟಪಟ್ಟು ಎಲ್ಲ ಈ ಕಡೆ ಉತ್ತರ ಕರ್ನಾಟಕ ಕಡೆನೇ ಜಾಸ್ತಿ ಶೂಟ್ ಮಾಡಿರೋದು. ಒಂದು ಒಳ್ಳೆ ಸಿನಿಮಾ, ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ ನಮ್ಮ ತಂಡಕ್ಕೆ.